ಎಲ್ಲರಿಗೂ ನಮಸ್ಕಾರ.
ಅಮೃತವರ್ಷಿಣಿ ಶ್ರೀಮಾತೆ ಜಗನ್ಮಾತೆಯ ಪ್ರತಿರೂಪ. ಒಂದು ದಿನ ಶಾರದೆ ಲಕ್ಷ್ಮಿಯ ಹಾಗೂ ನೆರೆಮನೆಯ ಗೃಹಿಣಿಯೊಬ್ಬಳ ಜೊತೆಗೆ ಒಂದು ಪೌರಾಣಿಕ ಬಯಲು ನಾಟಕವನ್ನು ನೋಡಲು ನೆರೆ ಗ್ರಾಮಕ್ಕೆ ಹೋಗಲು ಅಣಿ ಮಾಡಿಕೊಳ್ಳುತ್ತಿದ್ದಳು. ಆದರೆ ಇದು ಶ್ರೀರಾಮಕೃಷ್ಣರಿಗೆ ಒಪ್ಪಿಗೆ ಆಗಲಿಲ್ಲ. ಆದ್ದರಿಂದ ಶಾರದೆ ನಾಟಕಕ್ಕೆ ಹೋಗುವುದು ನಿಂತು ಹೋಯಿತು. ಆದರೆ ಇದರಿಂದಾಗಿ ಅವಳಿಗೆ ತುಂಬ ನಿರಾಶೆಯಾಗಬಹುದೆಂದು ಊಹಿಸಿದ ಶ್ರೀರಾಮಕೃಷ್ಣರು ತಾವೇ ಸ್ವತಃ ಆ ಇಡೀ ನಾಟಕವನ್ನು ಬೇರಾರ ಸಹಾಯವೂ ಇಲ್ಲದೆ ಮನೆಯಲ್ಲಿ ಅಭಿನಯಿಸಿ ತೋರಿಸಿದರು. ಅವರು ಆ ನಾಟಕವನ್ನು ಹಿಂದೆ ಕೇವಲ ಒಮ್ಮೆ ಮಾತ್ರ ನೋಡಿದ್ದರು. ನೆನಪಿನ ಶಕ್ತಿ ಎಷ್ಟು ತೀಕ್ಷ್ಣವೆಂದರೆ ಆ ಇಡೀ ನಾಟಕವನ್ನು ಒಂದಿಷ್ಟು ಬಿಡದೆ ಅಭಿನಯಿಸಿದರು. ತಮ್ಮ ಸುಮಧುರ ಕಂಠದಿಂದ ಸುಶ್ರಾವ್ಯವಾಗಿ ಹಾಡಿದರು. ನಾಟಕಕ್ಕೆ ಹೊರಟಿದ್ದ ಸ್ತ್ರೀಯರೆಲ್ಲ ಈ ಅದ್ಭುತ ಅಭಿನಯವನ್ನು ಕಂಡು ಸುಮಧುರ ಸಂಗೀತವನ್ನು ಕೇಳಿ ಮೈಮರೆತರು. ತಮ್ಮ ಪತ್ನಿ ನಾಟಕಕ್ಕೆ ಹೋಗಿ ಅಲ್ಲಿ ನೂರಾರು ಜನರ ನಡುವೆ ರಾತ್ರಿ ಇಡೀ ಕುಳಿತಿರುವುದು ಶ್ರೀರಾಮಕೃಷ್ಣರಿಗೆ ಸರಿ ಕಾಣಲಿಲ್ಲ. ಹಾಗೆಂದು ಪತ್ನಿಯ ಮನನೋಯಿಸುವುದಕ್ಕೂ ಇಷ್ಟವಿರಲಿಲ್ಲ. ಆದ್ದರಿಂದ ತಾವೇ ನಾಟಕಾಭಿನಯ ಮಾಡಿ ತೋರಿಸಿ ಮನೆಯಲ್ಲೇ ಇರುವಂತೆ ನೋಡಿಕೊಂಡರು. ಇದರ ಅರ್ಥ ಇತರ ಸ್ತ್ರೀಯರು ನಾಟಕಕ್ಕೆ ಹೋಗಲೇಬಾರದೆಂದಲ್ಲ. ಆದರೆ ತಮ್ಮ ಧರ್ಮಪತ್ನಿಯ ಮೂಲಕ ಲಜ್ಜೆ ಎಂಬ ದೈವಿ ಗುಣ ವಿಶೇಷವಾಗಿ ಪ್ರಕಟಗೊಳ್ಳುವಂತಾಗಬೇಕು ಎಂಬುದು ಅವರ ಆಶಯ. ಶ್ರೀರಾಮಕೃಷ್ಣರಿಂದ ಶಾರದೆಗೆ ಈ ಬಗೆಯ ಶಿಸ್ತಿನ ಜೀವನ ಕ್ರಮದ ಪಾಠವಾಗುತ್ತಿದ್ದುದನ್ನು ಕಂಡು ಅಲ್ಲಿ ಸದಾ ಒಂದು ಬಗೆಯ ಬಿಗುವಿನ ನೀರಸ ವಾತಾವರಣವಿತ್ತು ಎಂದೇನೂ ನಾವು ಭಾವಿಸಬೇಕಾಗಿಲ್ಲ. ನಿಜಕ್ಕೂ ಪರಸ್ಪರ ಸಲಿಗೆಯ ವ್ಯವಹಾರಕ್ಕೆ ಅಲ್ಲಿ ಬಹಳಷ್ಟು ಅವಕಾಶವಿತ್ತು. ಹೊಸ ಸೊಸೆಯಾಗಿ ಮನೆಗೆ ಬಂದ ಶಾರದೆಯಂತೂ ಯಾವ ಭಯ ಸಂಕೋಚಕ್ಕೂ ಆಸ್ಪದವಿಲ್ಲದೆ ಆನಂದದಿಂದಿದ್ದಳು. ಮುಂದೊಮ್ಮೆ ಶ್ರೀಮಾತೆ ಶಾರದಾದೇವಿಯವರು ಆ ದಿನಗಳ ಬಗ್ಗೆ ಹೇಳ್ತಾರೆ, ಶ್ರೀರಾಮಕೃಷ್ಣರೆಂದು ಬೇಸರದ ಮುಖ ಹಾಕಿಕೊಂಡದ್ದನ್ನೇ ನಾನು ನೋಡಲಿಲ್ಲ. ಹುಡುಗನಾಗಲಿ ಮುದುಕನಾಗಲಿ ಪ್ರತಿಯೊಬ್ಬರೊಂದಿಗೂ ಅವರು ಖುಷಿಯಾಗಿರುತ್ತಿದ್ದರು. ಶ್ರೀರಾಮಕೃಷ್ಣರು ಪ್ರತಿ ದಿನವೂ ಬೆಳಗಾಗುತ್ತಲೇ, ನೋಡಿ, ನನಗೆ ಇವತ್ತು ಹುರುಳಿಕಾಯಿಯ ಪಲ್ಯ ಮಾಡಿ, ಇವತ್ತು ಕುಂಬಳಕಾಯಿಯ ಹುಳಿ ಮಾಡಿ ಎಂದೇನಾದರೂ ಸೂಚನೆ ಕೊಡುತ್ತಿದ್ದರು. ಇದನ್ನು ಕೇಳಿ ಶಾರದೆಯೂ ಲಕ್ಷ್ಮಿಯ ತಾಯಿಯೂ ಸೇರಿ ಆ ಅಡಿಗೆ ತಯಾರಿಸುತ್ತಿದ್ದರು.
ಆದರೆ ಒಂದು ನಾಲ್ಕು ದಿನ ಕಳೆದ ಮೇಲೆ ಶ್ರೀರಾಮಕೃಷ್ಣರು ಮಗುವಿನಂತೆ ನುಡಿದರು. ಅರೆ, ಇದೇನಾಗ್ಬಿಟ್ಟಿದೆ ನನಗೆ? ದಿನ ಬೆಳಗಾಯ್ತಂದರೆ ಹಾಳಾದ್ದು ಈ ಊಟದ್ದೇ ಯೋಚನೆ. ನೋಡು ಶಾರದಾ, ನನಗೆ ಇಂಥ ಪಲ್ಯವೇ ಆಗಬೇಕು ಅಂತ ಹುಳಿಯೇ ಆಗಬೇಕು ಅಂತೇನೂ ಇಲ್ಲ. ನೀನು ಏನು ಅಡುಗೆ ಮಾಡಿ ಬಡಿಸ್ತೀಯೋ ಅದನ್ನೇ ಊಟ ಮಾಡ್ತೇನೆ. ಶ್ರೀರಾಮಕೃಷ್ಣರು ಬಗೆ ಬಗೆಯಾಗಿ ತಮಾಷೆ ಮಾಡ್ತಾಯಿದ್ರು. ಒಂದಿನ ಅವರು ಊಟಕ್ಕೆ ಕುಳಿತಿದ್ರು. ಹೃದಯನೂ ಜೊತೆಗಿದ್ದ. ಲಕ್ಷ್ಮಿಯ ತಾಯಿಯದು ಒಳ್ಳೆ ಅಡಿಗೆಯ ಕೈ. ಅವಳು ಮಾಡಿದ ಪಲ್ಯದ ರುಚಿ ನೋಡುತ್ತಾ ಶ್ರೀರಾಮಕೃಷ್ಣರೆಂದರು, ಹೋ ಹೃದಯ, ನಿಜಕ್ಕೂ ಈ ಪಲ್ಯ ಮಾಡಿದವರು ವೈದ್ಯ ರಾಮದಾಸ ಪಂಡಿತನ ಹಾಗೆ. ಆಮೇಲೆ ಶಾರದೆ ಮಾಡಿದ್ದ ಇನ್ನೊಂದು ಪಲ್ಯದ ರುಚಿ ನೋಡುತ್ತಾ ಹೇಳಿದರು, ಇದು ಆ ಅಳಲೆಕಾಯಿ ಪಂಡಿತ ಶ್ರೀನಾಥ ಸೇನನ ತಯಾರಿಕೆ. ಇಲ್ಲಿ ಲಕ್ಷ್ಮಿಯ ತಾಯಿ ರಾಮದಾಸ ಪಂಡಿತನಂತೆ, ಶಾರದೆ ಅಳಲೆಕಾಯಿ ಪಂಡಿತ ಶ್ರೀನಾಥ ಸೇನನಂತೆ ಎಂಬುದು ಅವರ ಮಾತಿನ ಅರ್ಥ. ರಾಮದಾಸ ಪಂಡಿತನ ಲೇಹ ಒಳ್ಳೆ ರುಚಿಕರವಾದದ್ದು, ಉನ್ನತ ಮಟ್ಟದ್ದು ಎಂದು ಪ್ರಸಿದ್ಧ. ಆದರೆ ಅಳಲೆಕಾಯಿ ಪಂಡಿತನ ಲೇಹಕ್ಕೆ ಆ ರುಚಿಮಟ್ಟವಿಲ್ಲ, ಎಲ್ಲ ಸಪ್ಪೆ ಸಪ್ಪೆ. ಹಾಗೆಯೇ ಶಾರದೆಯ ಅಡಿಗೆ ಕೂಡ ಸಪ್ಪೆ ಸಪ್ಪೆ ಎಂದು ತಮಾಷೆ ಮಾಡ್ತಾ ಇದ್ದಾರೆ ಶ್ರೀರಾಮಕೃಷ್ಣರು. ಆದರೆ ತಕ್ಷಣವೇ ಹೃದಯ ಶಾರದೆಯ ಬೆಂಬಲಕ್ಕೆ ಬಂದ. ಅದೆಲ್ಲ ಸರಿಯೇ, ಆದರೆ ನಿನ್ನ ಈ ಅಳಲೆಕಾಯಿ ಪಂಡಿತೆ ಸದಾ ನಿನ್ನ ಜೊತೆಯಲ್ಲೇ ಇರುತ್ತಾಳೆ, ಬೇಕೆಂದರೆ ಕಾಲೊತ್ತುವುದಕ್ಕೂ ಕೂಡ. ಸುಮ್ಮನೆ ಒಂದು ಮಾತು ಹೇಳಿದರೆ ಸಾಕು, ಸಿದ್ಧ. ಆದರೆ ಆ ರಾಮದಾಸ ಪಂಡಿತನ ಶುಲ್ಕ ತುಂಬ ದುಬಾರಿ ಮತ್ತು ಅವನು ಯಾವಾಗೆಂದರೆ ಆವಾಗ ಸಿಗುವವನೂ ಅಲ್ಲ. ಅದು ಅಲ್ಲದೆ ಜನಗಳು ಮೊದಲು ಕರೆಯುವುದು ಈ ಅಳಲೆಕಾಯಿ ಪಂಡಿತನನ್ನೇ. ಅವನಾದರೆ ಕರೆದ ತಕ್ಷಣ ಬರುತ್ತಾನೆ. ಆಗ ಶ್ರೀರಾಮಕೃಷ್ಣರು ನಗುತ್ತಾ, ಹೌದು ಹೌದು, ಅದೇನೋ ನಿಜವೇ ಎನ್ನಬೇಕಾಯಿತು. ಶ್ರೀರಾಮಕೃಷ್ಣರು ನಿರಂತರವಾಗಿ ದೈವೀ ಭಾವದಲ್ಲೇ ಇರುತ್ತಿದ್ದವರು. ಹಾಗಾದರೂ ಕೂಡ ಅವರು ತಮ್ಮ ಎಲ್ಲ ಲೌಕಿಕ ವ್ಯವಹಾರಗಳಲ್ಲೂ ಎಷ್ಟು ಅಚ್ಚುಕಟ್ಟು ಎಂಬುದನ್ನು ಗಮನಿಸಿದರೆ ಆಶ್ಚರ್ಯವಾಗುವಂತಿತ್ತು. ಕಡೆಗೆ ಈ ಅಡುಗೆ ಮಾಡುವ ವಿಚಾರದಲ್ಲೂ ಅವರಿಗೆ ಅವರದೇ ಆದ ಅಭಿಪ್ರಾಯಗಳಿದ್ದವು. ಉದಾಹರಣೆಗೆ ಒಂದು ಪ್ರಸಂಗವನ್ನು ನೋಡಬಹುದು. ಒಂದು ದಿನ ಅವರು ಲಕ್ಷ್ಮಿಯನ್ನು ಕರೆದು, ನೋಡು, ಅಂಗಡಿಗೆ ಹೋಗಿ ಒಂದಾಣೆ ಕೊಟ್ಟು ಸಾಂಬಾರ ದಿನಸಿ ತೆಗೆದುಕೊಂಡು ಬಾ ಎಂದು ಹೇಳಿ ಬಳಿಕ ಪತ್ನಿ ಹತ್ತಿರ ಸ್ವಲ್ಪ ತಮಾಷೆಯಾಗಿ ಹೇಳುತ್ತಾರೆ, ಅವರೇಕಾಳು ಸಾರು ಮಾಡಿ ಆ ಸಾಂಬಾರುಗಳನ್ನೆಲ್ಲ ಹಾಕಿ ಚೆನ್ನಾಗಿ ಒಗ್ಗರಣೆ ಕೊಡು. ಒಗ್ಗರಣೆ ಹೇಗೆ ಕೊಡಬೇಕೆಂದರೆ ಒಳ್ಳೆ ಹಂದಿ ಗುಟ್ರು ಹಾಕಿದ ಹಾಗೆ ಶಬ್ದ ಬರಬೇಕು.
ಮತ್ತೊಂದು ದಿನ ಲಕ್ಷ್ಮಿಯ ತಾಯಿ ಶಾರದೆಯ ಬಳಿಯಲ್ಲಿ, ಇವತ್ತು ಸಾಂಬಾರವೆಲ್ಲ ಮುಗಿದು ಹೋಗಿಬಿಟ್ಟಿದೆ, ಹೋಗಲಿ ಬಿಡು, ಇವತ್ತಿನ ಮಟ್ಟಿಗೆ ಒಗ್ಗರಣೆ ಇಲ್ಲದೆ ಸಾರು ಮಾಡಿದರಾಯಿತು ಎನ್ನುತ್ತಿದ್ದುದು ಹೊರಗೆ ಕುಳಿತಿದ್ದ ಶ್ರೀರಾಮಕೃಷ್ಣರ ಕಿವಿಗೆ ಬಿತ್ತು. ತಕ್ಷಣ ಅವರು ಗಟ್ಟಿಯಾಗಿ ಕೂಗಿ ಹೇಳಿದರು, ಅದು ಹೇಗಾಗುತ್ತಮ್ಮ, ಸಾಂಬಾರು ಮುಗಿದು ಹೋಗಿದ್ರೆ ಒಂದಾಣೆ ಕೊಟ್ಟು ಅಂಗಡಿಯಿಂದ ತರಿಸ್ಕೊಳ್ಳಬಹುದಲ್ಲ. ನೋಡಿಕೊಳ್ಳಿ, ಸಾರಿನಲ್ಲಿ ಯಾವ ಮಸಾಲೆಯೂ ಇಲ್ಲದಂತಾಗಬಾರದು, ಹಾಕಬೇಕಾದ್ದೆಲ್ಲವನ್ನೂ ಹಾಕಿರಲೇಬೇಕು. ಅಲ್ಲ, ಈ ಮಸಾಲೆ ವಾಸನೆಗೋಸ್ಕರ ನಾನು ಆ ದಕ್ಷಿಣೇಶ್ವರದಿಂದ ಪರಮಾನ್ನವನ್ನು ಬಿಟ್ಟು ಇಲ್ಲಿಗೆ ಬಂದರೆ ನೀವು ಅದನ್ನೇ ಇಲ್ಲದ ಹಾಗೆ ಮಾಡುತ್ತೀರಲ್ಲ, ಅದೆಲ್ಲ ಆಗೋದಿಲ್ಲ. ಆಗ ಲಕ್ಷ್ಮಿಯ ತಾಯಿ ನಾಚಿಕೊಂಡು ತಕ್ಷಣ ಮಸಾಲೆ ತರಿಸಲು ಕಳಿಸಿದಳು. ಹೀಗೆ ಏಳು ತಿಂಗಳ ದೀರ್ಘಕಾಲ ಪತಿಯ ಸಾನ್ನಿಧ್ಯದಲ್ಲಿದ್ದು ಪರಮ ಪರಿಶುದ್ಧ ಪ್ರೇಮಾನಂದವನ್ನು ಅನುಭವಿಸಿ ತೃಪ್ತಳಾದ ಶಾರದೆಯು ತನ್ನ ತವರಿಗೆ ಹಿಂದಿರುಗಿದಳು. ಈ ವೇಳೆಗೆ ಅವಳ ವ್ಯಕ್ತಿತ್ವದಲ್ಲೇ ಒಂದು ಅಪೂರ್ಣ ಬದಲಾವಣೆ ಆಗಿಬಿಟ್ಟಿತು. ಅವಳ ಮಾತಿನ ಧಾಟಿಯಲ್ಲಿ ಒಂದು ವಿಶೇಷತೆ ಮೂಡಿಬಂದಿತ್ತು. ಅವಳ ನಡವಳಿಕೆಯಲ್ಲೇ ಏನೋ ಒಂದು ಬಗೆಯ ದಿವ್ಯತೆ ಕಂಡುಬರುತ್ತಿತ್ತು. ಸುತ್ತಲಿನ ಸಾಮಾನ್ಯ ಜನ ಇದನ್ನು ಎಷ್ಟರ ಮಟ್ಟಿಗೆ ಗಮನಿಸಿದರೋ ಗೊತ್ತಿಲ್ಲ. ಆದರೆ ಮಹಿಮೆಯನ್ನು ಕಾಣುವ ಕಣ್ಣಿದ್ದವರಿಗೆ ಇದು ಕಾಣದಿರಲಿಲ್ಲ. ಪತಿಯ ಪ್ರೇಮಧನವನ್ನು ಪಡೆದ ಶಾರದೆ ಬೆಡಗಿನ ರಾಣಿಯಾಗುವ ಬದಲು ಮತ್ತಷ್ಟು ಶಾಂತಮೂರ್ತಿಯಾದಳು. ಹೊರಗಿನ ಗೌಜು ಗದ್ದಲಕ್ಕೆ ಮನಕೊಡುವ ಬದಲು ಅಂತರ್ಮುಖಿಯಾದಳು. ತಾನು ತನ್ನ ಕುಟುಂಬ ಎಂಬ ಸಂಕುಚಿತ ಬುದ್ಧಿ ಬೆಳೆಯುವುದರ ಬದಲು ಸರ್ವರನ್ನು ವಾತ್ಸಲ್ಯದಿಂದ ಕಾಣುವ ನಿಸ್ವಾರ್ಥ ಮನೋಭಾವ ಬೆಳೆಯಿತು. ಎಂಥ ವಿಷಮ ಪರಿಸ್ಥಿತಿ ಒದಗಿದಾಗಲೂ ಮನಸ್ಸಿನ ಸಮತೋಲನವನ್ನು ಕಳೆದುಕೊಳ್ಳದೆ ಸದಾ ಸಂತುಷ್ಟಿಯಿಂದ ಸಮಚಿತ್ತಳಾಗಿ ಇರುವಂತಾದಳು. ಸ್ವತಃ ತಾನು ಸಂತೃಪ್ತಿಯಿಂದ ಇದ್ದುದರಿಂದಲೇ ಸುತ್ತಲಿನ ಜನರ ಕಷ್ಟ ಕಾರ್ಪಣ್ಯಗಳಲ್ಲಿ ಸಹಾನುಭೂತಿ ತೋರುವಂತಾದಳು. ಹೀಗೆ ಪತಿ ರಾಮಕೃಷ್ಣರ ದಿವ್ಯ ಸಂಪರ್ಕದ ಸತ್ಸಂಗದ ಪ್ರಭಾವದಿಂದ ಮೊದಲೇ ಕರುಣಾಪೂರ್ಣ ಹೃದಯದ ಶಾರದೆ ಸಾಕ್ಷಾತ್ ಕರುಣಾರೂಪಿಣಿಯೇ ಆದಳು. ಧನ್ಯವಾದಗಳು.